ಅತ್ತೆಯವರೇ, ನಿಜವಾಗಿಯೂ ನಿಮಗೆ ನನ್ನ ಮೇಲೆ ಕೋಪವಿಲ್ಲವೇ?
ನಿನ್ನ ಮೇಲೆ ನಾನೇಕೆ ಕೋಪಿಸಿಕೊಳ್ಳಲಿ ರೇಣುಕೆ? ನೀನು ನನ್ನ ಮಗಳಿದ್ದ ಹಾಗೆ.
ನನಗೆ ನಂಬುವುದಕ್ಕೆ ಆಗುತ್ತಿಲ್ಲ. ನಿನ್ನೆಯವರೆಗೂ ನನ್ನ ಮುಖ ನೋಡುವುದಕ್ಕೂ ಇಷ್ಟಪಡದ ನೀವು ಇಂದು ನನ್ನನ್ನು ಮಗಳು ಎಂದಿರೆ?
ಹೌದು ರೇಣುಕೆ, ನಿಜ ಹೇಳಬೇಕು ಎಂದರೆ ಮೊದಮೊದಲು ನಿನ್ನನ್ನು ನೋಡಿದಾಗ ಬೇಸರ ಕೋಪಗಳಿದ್ದದ್ದು ನಿಜ. ಆದರೆ ಅದು ಬಹಳ ಕಾಲ ಉಳಿಯಲಿಲ್ಲ. ನಿನ್ನ ಪ್ರೀತಿ, ಸಹನೆ, ನೀನು ನನಗೆ ನೀಡುತ್ತಿದ್ದ ಗೌರವ ನನ್ನನ್ನು ಬಹಳ ಬೇಗ ಬದಲಾಯಿಸಿಬಿಟ್ಟಿತು.
ಉಧೋ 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 ರೇಣುಕಾ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ.